ಎಂತ ಗೊತ್ತುಂಟಾ, ಇಲ್ಲಿ ಒಂದು ಜೇನಿತ್ತು ನೋಡಿ, ಈಗ ಜೇನಿಲ್ಲ, ಖಾಲಿ ಕೊಂಬೆ ಇದೆ ನೋಡಿ. ಇದು ಜೇನು, ಇದು ಅದೇ ತಗೊಂಡು ಹೋಗಿದ್ದ ಅಲ್ಲ, ಎಂತಾದರೂ ತಿಂದಿದ ಒಂದು ಗೊತ್ತಿಲ್ಲ ಮಾರ್ರೆ. ನಮಸ್ತೆ, PaviPallavi ವ್ಲಾಗ್ಸಿಗೆ ಎಲ್ರಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿವಸ ಆಯ್ತಲ್ವಾ ಒಂದು ವೀಡಿಯೋ ಮಾಡದೆ, ಎರಡು ತಿಂಗಳೇ ಆಗ್ತಾ ಬಂತು. ಈ ಲೈವ್ ಸ್ಟಾರ್ಟ್ ಆಗಿಂದ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಗೊತ್ತಾ ನಿಮಗೆ? ನಿಮಗೆಲ್ಲ ಗೊತ್ತಿರ್ಬೋದು, ಇದು ನಾನಿರೋ ಜಾಗ ನೋಡಿ. ನಾನಿವತ್ತು ನಿಮಗೆ ಅಲಸಂದೆ, ಅಲ್ಲಿ ನಮ್ಮ ಕಡೆ ಅಲಸಂಡೆ ಅಂತೀವಿ, ಸಾರಿ, ಕೆಲವು ಕಡೆ ಅಲಸಂದೆ ಕಾಯಿ, ಅಲಸಂದೆ ಏನೇನೆಲ್ಲ ಹೆಸರಿರ್ಬೋದು. ನಾನು ಹೇಳೋದು ಅಲಸಂದೆನೇ. ಹಾಗೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡುವ ಅಂತ ಬಂದಿದ್ದೀನಿ, ಬನ್ನಿ ಅಲ್ವಾ. ನೀವು ನೋಡ್ಬೋದು ನೋಡಿ, ಈ ಥರ ಚಪ್ಪರ ಹಾಕಿದ್ದೇವೆ. ಇದೀಗ ಈ ಗಿಡಗಳಿಗೆಲ್ಲ ಒಂದು ತಿಂಗಳಾಯ್ತಷ್ಟೇ ನೋಡಿ. ಹೂವೆಲ್ಲ ಬಿಟ್ಕೊಂಡಿದೆ, ಖಾಲಿ ಹೂ ಮಾತ್ರ ಬಿಟ್ಕೊಂಡಿಲ್ಲ ರೀ, ಚಿಕ್ಕ ಚಿಕ್ಕ ಅಲಸಂದೆ ಕೂಡ ಆಗಿದೆ ನೋಡಿ. ನೀವು ನೋಡ್ತಿರ್ಬೋದು. ಒಂದನ್ನು ಕೊಯ್ಯುವಲ್ಲ, ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಎಳಸಲ್ವಾ ನೋಡಿ. ಈ ಥರ ಸ್ವಲ್ಪ ದೂರ ದೂರ ಗಿಡ ನೆಡಬೇಕು ನಾವು. ಇದಕ್ಕೇನು ತುಂಬ ಗುಂಡಿ ಎಲ್ಲ ಬೇಕಂತಿಲ್ಲ, ಹೀಗೆ ಚಪ್ಪರ ಹಾಕಬೇಕು. ಒಂದು ಹತ್ತು ಗಿಡ ಅಷ್ಟೇ ನೆಟ್ಟದಿಲ್ಲಿ, ನೋಡುವ ಹೇಗೆ ಬರುತ್ತೆ ಅಂತ. ಮಳೆಯೆಲ್ಲ ಸ್ವಲ್ಪ ಕಮ್ಮಿ ಆಯ್ತಲ್ವಾ. ಆ ಟೈಮಲ್ಲಿ ಉಂಟಲ್ಲ, ನಾವು ತುಂಬ ಎಲ್ಲ ಗಿಡ ನೆಟ್ಟದ್ದು, ತುಂಬ ಮಳೆ ಕಮ್ಮಿ ಆಗಿ ಇರಲಿಲ್ಲ ಅಲ್ವಾ ಮಂಗಳೂರು ಕಡೆ, ಹಾಗೆ ಅದೆಲ್ಲ ಕೊಳಿತು ಹೋಯಿತು. ಈಗ ನೋಡಬೇಕು ಹೇಗೆ ಬರುತ್ತೆ ಅಂತ. ಹಾಗೆ ಬನ್ನಿ. ಇದು ನೋಡಿದಿರಲ್ವ ನೀವು, ನನ್ನ ಪಕ್ಕದಲ್ಲಿ ಒಂದು ಮಾವಿನ ಗಿಡ ಇದೆ, ದೊಡ್ಡದಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಎರಡು ಮೂರು ಬದನೆ ಗಿಡ ನೆಟ್ಟಿದ್ದೇವೆ ನೋಡಿ. ನೋಡಬೇಕಿನ್ನು ಬದನೆ ಎಲ್ಲ ಆಗ್ತದೆ. ಇದು ಹಾಗಲಕಾಯ್ದು ಅದೇ ಸ್ಟೋರಿ ಉಂಟು, ಗಿಡ ಮಾತ್ರ ಆಗ್ತದೆ. ಮತ್ತು ನೋಡಿ, ಹೋದ ಸಲ ನಾವು ಇಲ್ಲಿ ಎಲ್ಲ ಬೆಂಡೆಕಾಯಿ ಹಾಕಿದ್ವಿ, ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಇದೆಲ್ಲ ಕ್ಲೀನ್ ಮಾಡಿ ತಗೊಂಡಿದ್ದೀವಿ, ಇನ್ನೂ ಎಲ್ಲ ಕ್ಲೀನ್ ಮಾಡಿ ಕರೆಕ್ಟ್ ಎಂತ ಆಗಬೇಕಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಹೋದ ಸಲ ತುಂಬಾ ಬೆಂಡೆಕಾಯಿ ಆಗಿತ್ತು. ಮುಂಚಿನ ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ನೋಡಿ, ಪುಟಾಣಿ ಬಾಳೆ ಗಿಡ ಎಲ್ಲ ಇತ್ತಲ್ವಾ, ಈಗ ಇಷ್ಟು ದೊಡ್ಡದಾಗಿದೆ ನೋಡಿ. ಹಾಗೆ ಪಪ್ಪಾಯದ ಗಿಡ ನೋಡಿ, ಸ್ವಲ್ಪ ಎಲ್ಲ ದೊಡ್ಡಾಗಿ ಪುಟಾಣಿ ಪಪ್ಪಾಯ ಗಿಡದಲ್ಲಿ ಪಪ್ಪಾಯ ಸಹ ಆಗಿದೆ ನೋಡಿ ಅಂತೆ.
ಕಾಣಿಸಿದೆ ಅಲ್ವಾ ಅಲ್ಲೆಲ್ಲ, ಅಂದರೆ ಮೇಲೆ ಲೆವೆಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಎಷ್ಟು ಕೊಕ್ಕರೆಗಳು ನೋಡಿ ಅಂತೆ. ಆ ಬುಲ್ಡೇಸರ್ನ ಹತ್ತಿರ ತುಂಬ ಕೊಕ್ಕರೆಗಳಿವೆ. ಮೋಸ್ಟ್ಲಿ ಅಲ್ಲಿ ಗೆದ್ದಲಿ ಇರಬೇಕು, ಅದನ್ನು ತಿನ್ನಲಿಕ್ಕೆ ಬಂದಿರ್ಬೋದು. ತೋರಿಸಿದೆ ನಿಮಗೆ ಅರಶಿನ ಗಿಡಗಳೆಲ್ಲ ಎಷ್ಟು ದೊಡ್ಡದಾಗಿದೆ ನೋಡಿ. ಇನ್ನೇನಿದು ಅರಶಿನ ತೆಗಿಲಿಕ್ಕೆ ಆಗ್ತಾ ಬಂತು. ಅರಶಿನ ತೆಗಿಲಿಕ್ಕೆ ಹೇಗೆ ಗೊತ್ತಾಗುದಂದ್ರೆ ಈ ಎಲೆ ಎಲ್ಲ ಉಂಟಲ್ಲ, ಯೆಲ್ಲೋ ಕಲರ್ ಬರಬೇಕು, ಹಳದಿ ಕಲರ್. ವಿಮಾನ ಹೋಗುದಾಯ್ತಾ, ಕಾಣಿಸಿದೆ ನಿಮಗೆ ನೋಡಿ. ಇದೆಲ್ಲ ಯೆಲ್ಲೋ ಕಲರ್ ಬರಬೇಕು ನೋಡಿ, ಈ ಥರ ಬರಬೇಕು. ಇಲ್ಲಿ ನಿಮಗೆ ಕಾಣಿಸಿದೆ ಅಲ್ಲ, ಹೀಗೆಲ್ಲ ಗಿಡ ಒಣಗಿದ ನಂತರ ಅರಶಿನ ತೆಗಿಲಿಕ್ಕೆ ಬರ್ತದೆ. ಹಾಗೆ ಸ್ವಲ್ಪ ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಶುಂಠಿ ಗಿಡ ನೋಡಿ, ಇದು ಶುಂಠಿದು ಸ್ವಲ್ಪ ಗಿಡ ಹಾಕಿದ್ದು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಎಲ್ಲ ಹುಲ್ಲು ಸಹ ಬಂದಿದೆ ಅಷ್ಟೇ. ಓ ಅಂತ ಹೇಗೆ ಕಾಣಿಸ್ತಾ ಇದೆ ಅಂತ. ಚಂದನ ಚಂದನದಲ್ಲಿ ನೋಡಿ ಇಷ್ಟೆಲ್ಲ ಖಾಲಿ ಜಾಗ ಉಂಟು. ಇದರಲ್ಲಿ ಈಗ ಬೆಂಡೆಕಾಯಿ ಎಲ್ಲ ನಾನು ಕಟ್ ಮಾಡಿ ತೆಗೆದಾಗಿದೆ. ಈಗ ಇನ್ನೆಂತ ಮಾಡುದಂತ ನೋಡುದು, ಎಂತ ಅಂತ ತಲೆಗೆ ಹೋಗುದಿಲ್ಲ, ನೋಡುವ. ಮುಳ್ಳು ಸೌತೆದಿತ್ತಲ್ಲ ಅದು ಸಹ ಎಲ್ಲ ಒಣಗಿ ಹೋಗಿದೆ. ಇದನ್ನು ಸಹ ಇನ್ನು ಕ್ಲೀನ್ ಮಾಡಿ ತೆಗಿಬೇಕು. ಮುಳ್ಳು ಸೌತೆದು ಸಹ ಎಲ್ಲ ಒಣಗಿ ಹೋಗಿದೆ. ಇದನ್ನು ನಾನು ನಿಮ್ಮ ಹತ್ರ ಕೇಳ್ತಾನೆ ಇದ್ದೇನೆ, ಇದನ್ನು ತಿಂತಾರಲ್ಲ ಒಂದೊಂದು ಕಡೆ, ನನಗೆ ಇದರ ಪರಿಚಯ ಇಲ್ಲ. ಹ್ಞೂ ಸುತ್ತಮುತ್ತ ನೋಡಿ ಈ ಥರ ಇದೆ. ಇಲ್ಲಿ ಒಂದು ತೆಂಗು ನೆಟ್ಟಿದ್ದೇವೆ ನೋಡಿ. ಅಂದರೆ ಇದನ್ನೇನು ಇನ್ನು ಕರೆಕ್ಟಾಗಿ ಮಾಡಲಿಲ್ಲ, ಇನ್ನು ಮಾಡಬೇಕಷ್ಟೇ. ಹಾಗೆ ಸ್ವಲ್ಪ ಈ ಕಡೆ ಬಂದರೆ ಯಾವುದೊಂದು ಮುಸಂಬಿ ಗಿಡ ನೆಟ್ಟದ್ದು ನಿಮಗೆ ನೆನಪಿರ್ಬೋದು, ಹಿಂದಿನ ವಿಡಿಯೋದಲ್ಲಿ ಇದೆ ನೋಡಿ, ಇಷ್ಟು ದೊಡ್ಡದಾಗಿದೆ. ಮತ್ತು ಇದೊಂದು ಸೀತಾಫಲ ಗಿಡ, ದೃಷ್ಟಿ ಆಗಲಿಲ್ವಾ, ಆದರೆ ಬದುಕಿದೆ, ನೋಡಬೇಕು. ಇದೊಂದು ಪುಟಾಣಿ ಬಾಳೆ ಗಿಡ ಸಹ ಇದೆ ಇಲ್ಲಿ. ನಮ್ಮ ಅಲಸಂದೆ ಬೀಜದ್ದು ಅಂದರೆ ಅಲಸಂದೆ ಕಾಯಿ ಗಿಡ, ಹಾಗೆ ನಮ್ಮದು ಪಪ್ಪಾಯ ಗಿಡ, ಹಾಗೆ ಅರಶಿನದ ಗಿಡ, ಮತ್ತು ಬದನೆ ಗಿಡ ಎಲ್ಲ ನೋಡಿದ್ರಲ್ವ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಇದೊಂದು ಹೂ ನೋಡಿ ಅಂತೆ ನಿಮಗೆ ತೋರಿಸುವಂತ ತಂದೆ, ಎಷ್ಟು ಚೆಂದ ಇದೆ ಅಲ್ವಾ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಆಯಿತಾ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕು. ಇದು ಹೂ ನೋಡಿ ಎಷ್ಟು ಚೆಂದ ಇದೆ, ಇಲ್ಲೇ ಎಲ್ಲೋ ಕೊಯ್ಕೊಂಡು ಬಂದೆ. Thank you. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ.